CP Radhakrishnan ಗೆಲುವಿಗೆ ವಿರೋಧ ಪಕ್ಷಗಳ ಅಡ್ಡ ಮತದಾನವು ಪಾಲು ನೀಡ್ತಾ, ಇದು ಇಂಡಿಯಾ ಒಕ್ಕೂಟದ ಒಗ್ಗಟ್ಟಿನ ಬಗ್ಗೆ ಏನನ್ನ ಸೂಚಿಸುತ್ತೆ? ಬಿಜೆಡಿ, ಬಿಆರ್ಎಸ್ ಮತ್ತೆ ಅಕಾಲಿದಳ ತಟಸ್ಥವಾಗಿ ಅನುಕೂಲ ಮಾಡಿಕೊಟ್ವು ಅಂತ ಅಂದ್ರೆ ಪ್ರಾದೇಶಿಕ ಪಕ್ಷಗಳು ಸದ್ದಿಲ್ಲದೇನೆ ಬಿಜೆಪಿಯ ಕಡೆಗೆ ವಾಲ್ತಾ ಇವೆಯಾ? ಸಮ್ಮಿಶ್ರ ರಾಜಕೀಯ ಬಿಜೆಪಿಯ ಅಖಾಡ ಅಂತ ಮೋದಿ ಮತ್ತೆ ಸಾಬೀತುಪಡಿಸಿದಾರ. ರಾಧಾಕೃಷ್ಣನ್ ಅವರನ್ನ ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಗೆ ಏರಿಸಿರೋದು ಸಂಸತ್ತಿನ ಎರಡೂ ಸದನಗಳ ಮೇಲಿನ ಬಿಜೆಪಿ ಹಿಡಿತದ ಗುರುತಾಗತ್ತ? ಮೋದಿ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಂಡಿಯಾ ಒಕ್ಕೂಟ ಬೃಹತ್ ಜನಾಂದೋಲನ ರೂಪಿಸೋದಕ್ಕೆ ಶ್ರಮಿಸ್ತಾ ಇರುವಾಗ ಅದರೊಳಗಿನವರೇ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರ? 11 ವರ್ಷಗಳ ಆಡಳಿತದ ಬಳಿಕನೂ ಮೈತ್ರಿ ರಾಜಕೀಯದಲ್ಲಿ ಬಿಜೆಪಿ ಹಾಗೆ ಮೋದಿ ಹಿಡಿತ ಇನ್ನೂ ಬಲಿಷ್ಠವಾಗಿದೆ ಅನ್ನೋದ್ರ ಸಂಕೇತನ ಇದು. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ NDA ಅಭ್ಯರ್ಥಿಗೆ ಅವರು ಒಟ್ಟು ಮತಗಳಿಗಿಂತ ಹೆಚ್ಚುವರಿ ಮತಗಳು ಬಂದು ಇಂಡಿಯಾ ಅಭ್ಯರ್ಥಿಗೆ ಅವರು ಒಟ್ಟು ಮತಗಳಿಗಿಂತ ಕಡಿಮೆ ಮತ ಬಂದಿರೋದು ಯಾವ ರೀತಿಯ ಸಂದೇಶವನ್ನ ರವಾನಿಸ್ತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತದ ಉಪರಾಷ್ಟ್ರಪತಿ ಹುದ್ದೆಗೆ ನಡೆದಂತಹ ಚುನಾವಣೆ ಮೇಲ್ನೋಟಕ್ಕೆ ಕೇವಲ ಸಾಂವಿಧಾನಿಕ ಪ್ರಕ್ರಿಯೆಯಂತೆ ಕಂಡರೂ ಕೂಡ ಅದರ ಒಳಪದರುಗಳಲ್ಲಿ ಭಾರತೀಯ ರಾಜಕಾರಣದ ಭವಿಷ್ಯವನ್ನ ನಿರ್ಧರಿಸಬಲ್ಲಂತಹ ಅನೇಕ ಸಂಕೀರ್ಣ ಎಳೆಗಳ ಅಡಗಿವೆ. NDA ಅಭ್ಯರ್ಥಿ ಕೇಸರಿ ಪಾಳೆಯದ ನಿಷ್ಠಾವಂತ CP Radhakrishnan ಅವರ ಜಯಭೇರಿ ಕೇವಲ ಮತಗಳ ಲೆಕ್ಕಾಚಾರದಲ್ಲಿ ಸಿಕ್ಕಂಥ ಯಶಸ್ಸಲ್ಲ, ಇದೊಂದು ವ್ಯವಸ್ಥಿತವಾಗಿ ಹೆಣೆದಂಥ ರಾಜಕೀಯದ ತಂತ್ರದ ವಿಜಯೋತ್ಸವ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ರೂಪಿಸಿದಂಥ ಈ ರಣತಂತ್ರ ಒಂದೇ ಕಲ್ಲಿನಲ್ಲಿ ಹಲವು ಹಕ್ಕಿಗಳನ್ನ ಹೊಡೆದುರುಳಿಸಿದೆ. ಇದು ಇಂಡಿಯಾ ಅನ್ನುವಂಥ ಮೈತ್ರಿಕೂಟದ ಅಡಿಪಾಯವನ್ನೇ ಅಲುಗಾಡಿಸಿದೆ. ಪ್ರಾದೇಶಿಕ ಪಕ್ಷಗಳ ಅಸಹಾಯಕತೆಯನ್ನ ಜಗತ್ತಿನ ಮುಂದೆ ಬೆತ್ತಲುಗೊಳಿಸಿದೆ. ಮತ್ತೆ ಇಲ್ಲಿ ಮುಖ್ಯವಾಗಿ ಸಂಸತ್ತಿನ ಎರಡೂ ಸದನಗಳ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸುವಂತಹ ತನ್ನ ಬಹುದಿನಗಳ ಮಹತ್ವಾಕಾಂಕ್ಷೆಗೆ ಮತ್ತೊಂದು ಬಲವಾದಂತಹ ಇಟ್ಟಿಗೆಯನ್ನು ಇರಿಸಿದೆ. ಈ ಫಲಿತಾಂಶ ಕೇವಲ ಬಿ ಸುದರ್ಶನ್ ರೆಡ್ಡಿ ಅವರ ಸೋಲಲ್ಲ, ಬದಲಿಗೆ ವಿಘಟಿತ ವಿರೋಧ ಪಕ್ಷಗಳ ಸಾಮೂಹಿಕ ವೈಫಲ್ಯದ ಕಥನ ಇದು. ಅಡ್ಡ ಮತದಾನದ ಮೂಲಕ ಪ್ರಜಾಪ್ರಭುತ್ವದ ರಹಸ್ಯ ಮತದಾನದ ಪಾವಿತ್ರ್ಯತೆಗೆ ಧಕ್ಕೆ ತರಲಾಗಿದೆಯಾ? ತಟಸ್ಥತೆಯ ಹೆಸರಿನಲ್ಲಿ ಪ್ರಾದೇಶಿಕ ಅಸ್ಮಿತೆಯನ್ನೇ ಒತ್ತೆ ಇಟ್ಟು ಕೇಂದ್ರದ ಮುಂದೆ ಶರಣಾಗುವಂತಹ ಪ್ರವೃತ್ತಿ ಹೆಚ್ಚಾಗ್ತಾ ಇದೆಯಾ? ಸಾಂವಿಧಾನಿಕ ಹುದ್ದೆಗಳನ್ನ ಪಕ್ಷದ ನಿಷ್ಠಾವಂತರಿಂದ ತುಂಬುವ ಮೂಲಕ ಅಧಿಕಾರಶಾಹಿಯ ಕೇಸರೀಕರಣಕ್ಕೆ ಅಧಿಕೃತ ಮುದ್ರೆ ಒತ್ತಲಾಗ್ತಾ ಇದೆಯಾ? ಈ ಗೆಲುವು ಮುಂಬರುವ ಬಿಹಾರ ವಿಧಾನಸಭಾ ಚುನಾವಣೆ ದಿಕ್ಸೂಚಿನ? ಮೊದಲಿಗೆ ಈ ಚುನಾವಣೆಯ ಅಂಕಿಅಂಶಗಳೇ ವಿರೋಧ ಪಕ್ಷಗಳ ಒಗ್ಗಟ್ಟಿನ ಪೊಳ್ಳುತನವನ್ನ ಅನಾವರಣಗೊಳಿಸ್ತವೆ. 788 ಸಂಸದರಿರುವಂತಹ ಚುನಾವಣಾ ಕಾಲೇಜಿನಲ್ಲಿ NDA ಮೈತ್ರಿಕೂಟದ ಅಧಿಕೃತ ಸಂಖ್ಯಾಬಲ 427. ಆದ್ರೆ CP Radhakrishnan ಅವರು ಪಡೆದಿದ್ದು ಬರೋಬ್ಬರಿ 452 ಮತಗಳು. ಅಂದ್ರೆ ನಿರೀಕ್ಷೆಗಿಂತನೂ 25 ಮತಗಳು ಹೆಚ್ಚಾದವು ಇಲ್ಲಿ. ಈ ಹೆಚ್ಚುವರಿ ಮತಗಳು ಆಕಾಶದಿಂದ ಉದುರು ಬಿದ್ದಿದ್ದಲ್ಲ, ಬದಲಿಗೆ ಇಂಡಿಯಾ ಮೈತ್ರಿಕೂಟದ ಪಾಳೆಯದಿಂದಾನೇ ಜಾರಿದ್ದು. ಇದು ಕೇವಲ ತಾಂತ್ರಿಕ ಸೋಲಲ್ಲ, ಇದೊಂದು ನೈತಿಕ ಮತ್ತೆ ವ್ಯೂಹಾತ್ಮಕ ಪತನ.
ಚುನಾವಣೆಯ ನಂತರ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅವರು ತಮ್ಮ ಅಭ್ಯರ್ಥಿ ಬಿ ಸುದರ್ಶನ್ ರೆಡ್ಡಿಗೆ 315 ಸಂಸದರು ಮತ ಚಲಾಯಿಸಿದ್ದಾರೆ ಅಂತ ಹೇಳಿಕೆಯನ್ನ ನೀಡಿದರು. ಆದರೆ ಫಲಿತಾಂಶ ಬಂದಾಗ ರೆಡ್ಡಿ ಅವರಿಗೆ ಸಿಕ್ಕಿದ್ದು ಕೇವಲ 300 ಮತಗಳು. ಕಾಣೆಯಾದಂತಹ ಈ 15 ಮತಗಳು ಎಲ್ಲಿಗೆ ಹೋದ್ವು? ಇದು ಮೈತ್ರಿಕೂಟದ ನಾಯಕರ ನಡುವಿನ ಸಂವಹನದ ಕೊರತೆನ ಅಥವಾ ಒಳಗೊಳಗೆ ಬೇಯ್ತಾ ಇದ್ದಂತಹ ಅಸಮಾಧಾನದ ಸ್ಫೋಟನ? ಈ ಪ್ರಶ್ನೆಗಳಿಗೆ ಉತ್ತರ ಸ್ಪಷ್ಟ ಇದೆ ಇಲ್ಲಿ. ಇದು ಕೇವಲ ಸಂಖ್ಯಾಬಲದ ತಪ್ಪಲ್ಲ, ಬದಲಿಗೆ ತಮ್ಮದೇ ಸಂಸದರ ಮೇಲೆ ಹಿಡಿತ ಸಾಧಿಸೋದಕ್ಕೆ ವಿಫಲವಾದಂತಹ ನಾಯಕತ್ವದ ಸೋಲು ಇದು. ಮಹಾರಾಷ್ಟ್ರದ ಪ್ರಾದೇಶಿಕ ಪಕ್ಷವೊಂದರಿಂದ ಮತಗಳು ಸೋರಿಕೆ ಆಗಿವೆ ಅನ್ನುವಂಥ ವದಂತಿಗಳಿವೆ. ಮೈತ್ರಿಕೂಟದೊಳಗಿನ ಆಂತರಿಕ ಬಿಕ್ಕಟ್ಟನ್ನ ಇನ್ನಷ್ಟು ಸ್ಪಷ್ಟಪಡಿಸುತ್ತವೆ. ಈ ಅಡ್ಡ ಮತದಾನವು ವಿರೋಧ ಪಕ್ಷಗಳ ಕಾರ್ಯಕರ್ತರ ಮನೋಬಲವನ್ನು ಕುಗ್ಗಿಸುತ್ತೆ. ತಮ್ಮ ನಾಯಕರೇ ಇತರ ಪಕ್ಷಗಳೊಂದಿಗೆ ಕೈ ಜೋಡಿಸುವಾಗ ತಳಮಟ್ಟದ ಕಾರ್ಯಕರ್ತರು ಯಾವ ನಂಬಿಕೆಯ ಮೇಲೆ ಹೋರಾಡಬೇಕೀಗ? ಭವಿಷ್ಯದಲ್ಲಿ ಸೀಟ್ ಹಂಚಿಕೆ, ಜಂಟಿ ಪ್ರಚಾರದಂಥ ವಿಷಯಗಳಲ್ಲಿ ಪರಸ್ಪರ ಅಪನಂಬಿಕೆಯ ವಾತಾವರಣವನ್ನು ಇದು ಸೃಷ್ಟಿ ಮಾಡುತ್ತೆ. ಬಿಜೆಪಿಯು ತನ್ನ ಕುಟಿಲ ನೀತಿಯ ಮೂಲಕ ವಿರೋಧ ಪಕ್ಷಗಳ ಮನೆಯೊಳಗೆ ನುಗ್ಗಿ ಅವರನ್ನೇ ವಿಭಜಿಸುವಲ್ಲಿ ಯಶಸ್ವಿಯಾಗಿದೆ. ಇದು ಇಂಡಿಯಾ ಮೈತ್ರಿಕೂಟಕ್ಕೆ ಎದುರಾಗಿರುವಂತಹ ಅತಿ ದೊಡ್ಡ ಅಗ್ನಿ ಪರೀಕ್ಷೆ ಆಗಿದೆ. ಈ ಚುನಾವಣೆಯ ಮತ್ತೊಂದು ಪ್ರಮುಖ ಅಂಶ ಏನು ಅಂತ ಅಂದ್ರೆ, ಬಿಜೆಡಿ ಮತ್ತೆ ಬಿಆರ್ಎಸ್ ಮತ್ತೆ ಅಕಾಲಿ ದಳದಂತಹ ಪ್ರಬಲ ಪ್ರಾದೇಶಿಕ ಪಕ್ಷಗಳು ಮತದಾನದಿಂದ ದೂರ ಉಳ್ಕೊಂಡಿದ್ದು. ಇದು ತಟಸ್ಥ ನಿಲುವು ಅಂತ ಇಲ್ಲಿ ಸರಳವಾಗಿ ವ್ಯಾಖ್ಯಾನಿಸೋದಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ವಾಸ್ತವದಲ್ಲಿ ಇದೊಂದು ಸೂಕ್ತ ಬೆಂಬಲ. ಈ ಪಕ್ಷಗಳ ನಿರ್ಧಾರವು ಕೇಂದ್ರ ಸರ್ಕಾರದೊಂದಿಗಿನ ತಮ್ಮ ಸಂಬಂಧ ಮತ್ತೆ ಅದರ ರಾಜಕೀಯ ಅನಿವಾರ್ಯತೆಗಳನ್ನ ಪ್ರತಿಬಿಂಬಿಸುತ್ತೆ. ಒಡಿಶಾದಲ್ಲಿ ದಶಕಗಳಿಂದ ಅಧಿಕಾರದಲ್ಲಿದ್ದಂಥ ಬಿಜು ಜನತಾದಳ ಅಂದ್ರೆ ಬಿಜೆಡಿ ಹಿಂದಿನಿಂದನೂ ಸಮದೂರ ನೀತಿಯನ್ನು ಪಾಲಿಸ್ತಾನೆ ಬಂದಿದೆ. ಆದ್ರೆ ರಾಜ್ಯಸಭೆಯಲ್ಲಿ ಹಲವು ನಿರ್ಣಾಯಕ ಮಸೂದೆಗಳಿಗೆ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ನೀಡೋ ಮೂಲಕ ಈ ಸಮದೂರ ನೀತಿಯು ಯಾವಾಗಲೂ ಬಿಜೆಪಿಯ ಅನುಕೂಲಕ್ಕೆ ತಕ್ಕ ಹಾಗೆ ಬಳಕೆಯಾಗಿದೆ. ಈ ಬಾರಿಯೂ ಕೂಡ ಅದೇ ಪುನರಾವರ್ತನೆಯಾಗಿದೆ. ಒಂದು ಕಾಲದಲ್ಲಿ ಮೋದಿಯವರ ಕಟು ಟೀಕಾಕಾರರಾಗಿದ್ದಂತಹ ಭಾರತ ರಾಷ್ಟ್ರ ಸಮಿತಿಯ ಕೆ ಚಂದ್ರಶೇಖರ್ ರಾವ್ ಈಗ ಮೃದು ಧೋರಣೆಯನ್ನ ತೆಳೆದಿದ್ದಾರೆ. ಕೇಂದ್ರ ತನಿಖಾ ಸಂಸ್ಥೆಗಳ ಒತ್ತಡ ಅಥವಾ ತೆಲಂಗಾಣದಲ್ಲಿ ಬಿಜೆಪಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ತಾ ಇರೋದ್ರಿಂದ ಉಂಟಾದಂತಹ ರಾಜಕೀಯ ಅನಿವಾರ್ಯತೆನೇ ಇದಕ್ಕೆ ಕಾರಣ ಇರಬಹುದೇನೋ. ಅವರ ತಟಸ್ಥ ನಿಲುವು ರಾಜಕೀಯ ಶರಣಾಗತಿಗಿಂತ ಕಡಿಮೆ ಏನಿಲ್ಲ. ಬಿಜೆಪಿ ಅತ್ಯಂತ ಹಳೆಯ ಮಿತ್ರ ಪಕ್ಷವಾಗಿದ್ದಂತಹ ಶಿರೋಮಣಿ ಅಕಾಲಿದಳ ಕೃಷಿ ಕಾನೂನುಗಳ ವಿವಾದದಿಂದಾಗಿ ಮೈತ್ರಿಯನ್ನ ಮುರಿದುಕೊಂಡಿತ್ತು. ಈಗ ಮತದಾನದಿಂದ ದೂರ ಉಳಿಯುವ ಮೂಲಕ ಅದು ಮತ್ತೆ ಬಿಜೆಪಿಯೊಂದಿಗೆ ಕೈ ಜೋಡಿಸುವಂತಹ ಒಂದು ಮುನ್ಸೂಚನೆಯನ್ನ ನೀಡಿದೆ. ಪಂಜಾಬ್ನಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಬಿಜೆಪಿಯ ಬೆಂಬಲ ಅನಿವಾರ್ಯ ಅನ್ನುವಂಥ ವಾಸ್ತವವನ್ನ ಅಕಾಲಿದಳ ಅರ್ಥಕೊಂಡ ಹಾಗಿದೆ. ಈ ಬೆಳವಣಿಗೆಯು ಭಾರತದ ಒಕ್ಕೂಟ ವ್ಯವಸ್ಥೆಯ ಮೇಲೂ ಗಂಭೀರ ಪರಿಣಾಮಗಳನ್ನು ಬೀರುತ್ತೆ. ಪ್ರಾದೇಶಿಕ ಪಕ್ಷಗಳು ತಮ್ಮ ರಾಜ್ಯಗಳ ಹಕ್ಕುಗಳಿಗಾಗಿ ಹೋರಾಡೋ ಬದಲು ಕೇಂದ್ರದೊಂದಿಗೆ ಸಂಘರ್ಷಕ್ಕೆ ಇಳಿಯದೇನೆ ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಹೆಣಗಾಡ್ತಾ ಇವೆ. ಇದು ಕೇಂದ್ರ ಸರ್ಕಾರದ ಕೈಯನ್ನು ಮತ್ತಷ್ಟು ಬಲಪಡಿಸಿ ರಾಜ್ಯಗಳ ಸ್ವಾಯತ್ತತೆಯನ್ನ ಕುಗ್ಗಿಸುವಂತಹ ಅಪಾಯವನ್ನು ಸೃಷ್ಟಿ ಮಾಡಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಸ್ವಂತ ಬಹುಮತವನ್ನು ಕಳೆದುಕೊಂಡಾಗ ಮೋದಿ ಸರ್ಕಾರದ ಸ್ಥಿರತೆಯ ಬಗ್ಗೆ ಅನೇಕರು ಸಂಶಯವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಈ ಉಪರಾಷ್ಟ್ರಪತಿ ಚುನಾವಣೆಯು ಸಮ್ಮಿಶ್ರ ರಾಜಕಾರಣವನ್ನ ನಿಭಾಯಿಸೋದ್ರಲ್ಲಿ ಮೋದಿಯವರು ನಿಷ್ಣಾತರು ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಈಗ ಚುನಾವಣೆಗೂ ಮುನ್ನ NDA ಸಂಸದರ ಸಭೆಯನ್ನ ನಡೆಸಿ ಕೇವಲ ಸ್ವದೇಶಿ ಮಂತ್ರ ಜಪಿಸಿದ್ದಲ್ಲ, ಬದಲಿಗೆ ಶಿಸ್ತಿನ ಪಾಠವನ್ನು ಕೂಡ ಹೇಳಲಾಗಿತ್ತು. ಪ್ರತಿ 15ರಿಂದ 20 ಸಂಸದರಿಗೆ ಒಬ್ಬ ಹಿರಿಯ ಸಚಿವರನ್ನ ಮೇಲ್ವಿಚಾರಕರನ್ನಾಗಿ ನೇಮಿಸಿ ಮತದಾನದ ಪ್ರತಿಯೊಂದು ಹಂತವನ್ನ ಸೂಕ್ಷ್ಮವಾಗಿ ನಿರ್ವಹಿಸಲಾಯಿತು. NDA ಪಾಳೆಯದಿಂದ ಒಂದು ಮತನೂ ವ್ಯರ್ಥ ಆಗದಂತೆ ಖಾತರಿಪಡಿಸಿ ಅತ್ತ ವಿಪಕ್ಷಗಳ ಮತಗಳನ್ನು ಕೂಡ ಸೆಳೆಯುವಂತಹ ಒಂದು ತಂತ್ರಗಾರಿಕೆಯು ಬಿಜೆಪಿಯ ಸಂಘಟನಾತ್ಮಕ ಶಕ್ತಿಯನ್ನ ತೋರಿಸುತ್ತೆ. ಇದಕ್ಕೆ ತದ್ವಿರುದ್ಧವಾಗಿ ವಿರೋಧ ಪಕ್ಷಗಳು ಕೇವಲ ಪತ್ರಿಕಾಗೋಷ್ಠಿ ಮತ್ತೆ ಹೇಳಿಕೆಗಳಿಗೆ ಸೀಮಿತ ಆದವು. ತಮ್ಮ ಸಂಸದರೊಂದಿಗೆ ನಿರಂತರ ಸಂಪರ್ಕ ಮತ್ತೆ ಸಮನ್ವಯ ಸಾಧಿಸುವಲ್ಲಿ ವಿಫಲ ಆದವು. ಬಿಜೆಪಿಯ ಈ ಮೈಕ್ರೋ ಮ್ಯಾನೇಜ್ಮೆಂಟ್ ಮತ್ತೆ ವಿಪಕ್ಷದ ಇವೆಂಟ್ ಮ್ಯಾನೇಜ್ಮೆಂಟ್ ನಡುವಿನ ಅಂತರಾನೇ ಈ ಒಂದು ಫಲಿತಾಂಶಕ್ಕೆ ಕಾರಣ. ಇಲ್ಲಿ CP Radhakrishnan ಅವರ ಆಯ್ಕೆಯು ಕೇವಲ ದಕ್ಷಿಣ ಭಾರತಕ್ಕೆ ಅಥವಾ OBC ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡುವಂತಹ ಉದ್ದೇಶವನ್ನ ಮಾತ್ರ ಹೊಂದಿಲ್ಲ. ಅವ್ರ ಹಿನ್ನೆಲೆಯನ್ನ ಗಮನಿಸಿದ್ರೆ ಇದ್ರ ಹಿಂದಿನ ಆಳವಾದ ಸೈದ್ಧಾಂತಿಕ ಉದ್ದೇಶ ಇಲ್ಲಿ ಸ್ಪಷ್ಟವಾಗುತ್ತೆ. RSS ಹಿನ್ನೆಲೆಯಿಂದ ಬಂದಂತಹ ಹಾಗೆ ಬಿಜೆಪಿಯ ತಳಮಟ್ಟದ ಕಾರ್ಯಕರ್ತರಾಗಿ, ಸಂಸದರಾಗಿ, ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿರುವಂತಹ ರಾಧಾಕೃಷ್ಣನ್ ಪಕ್ಷದ ಸಿದ್ಧಾಂತಕ್ಕೆ ಸಂಪೂರ್ಣ ಬದ್ಧರಾದವರು. ಇದು ಸಾಂವಿಧಾನಿಕ ಹುದ್ದೆಗಳಿಗೆ ಪಕ್ಷಾತೀತ ವ್ಯಕ್ತಿಗಳನ್ನ ನೇಮಿಸುವಂತಹ ಸಂಪ್ರದಾಯಕ್ಕೆ ತಿಲಾಂಜಲಿ ಇಟ್ಟು ಸೈದ್ಧಾಂತಿಕ ನಿಷ್ಠಾವಂತರನ್ನ ಪ್ರತಿಷ್ಠಾಪಿಸುವಂತಹ ಹೊಸ ಪ್ರವೃತ್ತಿಗೆ ಮುನ್ನಡಿಯಾಗಿದೆ. ರಾಜ್ಯಸಭೆಯ ಸಭಾಪತಿಯಾಗಿ ಅವ್ರ ಪಾತ್ರ ಅತ್ಯಂತ ನಿರ್ಣಾಯಕ. ಯಾವ ಮಸೂದೆಯನ್ನ ಚರ್ಚೆಗೆ ತೆಗೆದುಕೊಳ್ಬೇಕು, ಯಾವ ಸದಸ್ಯರಿಗೆ ಮಾತನಾಡೋದಕ್ಕೆ ಅವಕಾಶವನ್ನ ನೀಡಬೇಕು ಮತ್ತೆ ವಿವಾದಾತ್ಮಕ ಸಂದರ್ಭಗಳಲ್ಲಿ ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನ ನಿರ್ಧರಿಸುವಂತಹ ಅಧಿಕಾರ ಅವರಿಗಿರುತ್ತೆ. ಸರ್ಕಾರದ ಅಜೆಂಡಾಗಳಾದ ಏಕರೂಪ ನಾಗರಿಕ ಸಂಹಿತೆ ಹಾಗೆ ಒಂದು ರಾಷ್ಟ್ರ ಒಂದು ಚುನಾವಣೆಯಂಥ ಮಸೂದೆಗಳನ್ನ ಮಂಡಿಸುವಾಗ ವಿರೋಧ ಪಕ್ಷಗಳ ಪ್ರತಿರೋಧವನ್ನ ಹತ್ತಿಕ್ಕೋದಿಕ್ಕೆ ಮತ್ತೆ ಸರ್ಕಾರದ ಇಚ್ಛೆಯಂತೆ ಸದನವನ್ನ ನಡೆಸೋದಿಕ್ಕೆ ಪಕ್ಷಕ್ಕೆ ನಿಷ್ಠರಾದ ಸಭಾಪತಿ ಬೇಕು ಅನ್ನೋದು ಬಿಜೆಪಿಯ ಸ್ಪಷ್ಟ ಲೆಕ್ಕಾಚಾರ. ಇದು ಶಾಸಕಾಂಗದ ಮೇಲಿನ ಕಾರ್ಯಾಂಗದ ನಿಯಂತ್ರಣವನ್ನ ಹೆಚ್ಚಿಸಿ ಪ್ರಜಾಪ್ರಭುತ್ವದ ಮೂಲ ಆಶಯವಾದ ಪರಿಶೀಲನೆ ಮತ್ತೆ ಸಮತೋಲನ ತತ್ವವನ್ನೇ ದುರ್ಬಲಗೊಳಿಸುವಂತಹ ಅಪಾಯ ಇದೆ. ರಾಧಾಕೃಷ್ಣನ್ ಉಪರಾಷ್ಟ್ರಪತಿ ಹುದ್ದೆಗೆ ಆಯ್ಕೆಯಾಗಿರೋದ್ರಿಂದ ಮುಂದಿನ ಬಿಜೆಪಿ ಅಧ್ಯಕ್ಷರ ಆಯ್ಕೆಗೆ ಸಮೀಕರಣಗಳು ಕೂಡ ಬದಲಾಗಬಹುದು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪರಿಶಿಷ್ಟ ಪಂಗಡದ ಹಿನ್ನೆಲೆಯಿಂದ ಬಂದವರು, ಈಗ ಉಪರಾಷ್ಟ್ರಪತಿ ಮತ್ತೆ ಪ್ರಧಾನಿ OBC ಸಮುದಾಯದವರು. ಹಾಗಾಗಿ ಪಕ್ಷದ ಮುಂದಿನ ಅಧ್ಯಕ್ಷರು ಕೇಸರಿ ಪಾಳೆಯದ ನೆಲೆಯಾಗಿರುವಂತಹ ಸಾಮಾನ್ಯ ವರ್ಗದವರು ಅಥವಾ ಮೇಲ್ಜಾತಿಯಿಂದ ಬಂದವರಾಗಿರಬಹುದು ಅನ್ನುವಂಥ ಮಾತು ಬಿಜೆಪಿ ಒಳಗಿದೆ. ಈಗಿನ ಬಿಜೆಪಿ ಅಧ್ಯಕ್ಷ JP Nadda ಬ್ರಾಹ್ಮಣ ಸಮುದಾಯದವರಾಗಿದ್ದಾರೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಉಪರಾಷ್ಟ್ರಪತಿ ಚುನಾವಣೆ ಮುಗಿದಿರೋದ್ರಿಂದ ಈಗ ಆದ್ಯತೆ ಬಿಜೆಪಿ ಹೊಸ ಅಧ್ಯಕ್ಷರ ಆಯ್ಕೆ ಬಗ್ಗೆ ಇರುತ್ತೆ. ಆದ್ರೂ ಮೊದಲು ಬಿಹಾರ ವಿಧಾನಸಭೆ ಚುನಾವಣೆಯನ್ನೇ ಎದುರಿಸಬೇಕಾಗಿದೆ. ಹೊಸ ಅಧ್ಯಕ್ಷರ ಆಯ್ಕೆ ಇನ್ನೂ ಕೂಡ ತಡ ಆಗಬಹುದು. ಬಿಹಾರ ಚುನಾವಣೆ ಮುಗಿಯೋವರೆಗೂ ಕೂಡ ಹೊಸ ಅಧ್ಯಕ್ಷರ ಆಯ್ಕೆ ವಿಚಾರ ಬಹುಶಃ ಮುನ್ನೆಲೆಗೆ ಬರಲಾರ್ದು. ಈಗ ಉಪರಾಷ್ಟ್ರಪತಿ ಚುನಾವಣೆಯ ಈ ಫಲಿತಾಂಶ ಮುಂಬರುವ ಬಿಹಾರ ವಿಧಾನಸಭಾ ಚುನಾವಣೆಗೆ ಒಂದು ಸ್ಪಷ್ಟ ಸಂದೇಶ ಅಂತಾನೆ ಭಾವಿಸಲಾಗ್ತಾ ಇದೆ. ಇದು ಕೇಂದ್ರದಲ್ಲಿನ ಮೋದಿ ನೇತೃತ್ವದ ಸಮ್ಮಿಶ್ರ ಸರ್ಕಾರದ ಸ್ಥಿರತೆಯನ್ನ ಎತ್ತಿ ತೋರಿಸುತ್ತೆ ಅನ್ನೋದು ಬಿಜೆಪಿಯ ನಂಬಿಕೆ ಆಗಿದೆ. ರಾಹುಲ್ ಗಾಂಧಿ ಅವರ ಮತದಾರರ ಅಧಿಕಾರ ಯಾತ್ರೆ ಬಳಿಕ ಬಿಹಾರದಲ್ಲಿ ತನ್ನನ್ನ ಸೋಲಿಸುವಂತ ಭ್ರಮೆಯಲ್ಲಿ ಕಾಂಗ್ರೆಸ್ ಇದೆ ಅಂತಾನೆ ಬಿಜೆಪಿ ನೋಡ್ತಾ ಇದೆ. ಯಾತ್ರೆಯ ಸಮಯದಲ್ಲಿ ವಿರೋಧ ಪಕ್ಷದ ಬಲ ಪ್ರದರ್ಶನದಿಂದಾಗಿ NDA ಏನಾದರೂ ಸೋತ್ರೆ ಮಧ್ಯಾವಧಿ ಲೋಕಸಭಾ ಚುನಾವಣೆಯ ಸಾಧ್ಯತೆ ಇದೆ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಕಾಂಗ್ರೆಸ್ ಇದೆ. ಆದರೂ ಕೂಡ ಅದರ ನಡುವೆನೆ ಲೋಕಸಭೆ ಚುನಾವಣೆಯ ಪ್ರಮೇಯ ಬರೋದಿಲ್ಲ ಅಂತ ಬಿಜೆಪಿ ಭಾವಿಸುತ್ತೆ. ಈ ಉಪರಾಷ್ಟ್ರಪತಿ ಚುನಾವಣೆ ಕೇವಲ ಒಂದು ರಾಜಕೀಯ ಘಟನೆಯಾಗಿ ಉಳಿಯೋದಿಲ್ಲ ಇಲ್ಲಿ. ಇದು ಭಾರತದ ಪ್ರಜಾಪ್ರಭುತ್ವದ ಪಥವು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದ್ರ ಒಂದು ಸ್ಪಷ್ಟ ಸಂಕೇತ ಆಗಿದೆ. ಇದು ಬಿಜೆಪಿಯ ರಾಜಕೀಯ ಪ್ರಾಬಲ್ಯದ ಹಾಗೆ ಅದರ ಚಾಣಾಕ್ಷ ತಂತ್ರಗಾರಿಕೆ ಮತ್ತೆ ವಿರೋಧ ಪಕ್ಷಗಳ ಅಸಹಾಯಕತೆಯ ದ್ಯೋತಕವಾಗಿದೆ. ಇಂಡಿಯಾ ಮೈತ್ರಿಕೂಟವು ಕೇವಲ ನಾಯಕರ ಸಭೆಗಳು ಮತ್ತೆ ಜಂಟಿ ಹೇಳಿಕೆಗಳಿಗೆ ಸೀಮಿತ ಆಗದೇನೆ ತಳಮಟ್ಟದಲ್ಲಿ ಒಗ್ಗಟ್ಟನ್ನು ಪ್ರದರ್ಶಿಸದೆ ಹೋದ್ರೆ ಅದರ ಭವಿಷ್ಯ ಡೋಲಾಯಮಾನವಾಗಲಿದೆ. ಪ್ರಾದೇಶಿಕ ಪಕ್ಷಗಳು ತಮ್ಮ ಅಸ್ತಿತ್ವಕ್ಕಾಗಿ ಕೇಂದ್ರದೊಂದಿಗೆ ಈ ರೀತಿ ರಾಜಿ ಮಾಡ್ಕೊಳ್ತಾನೆ ಹೋದ್ರೆ ಒಕ್ಕೂಟ ವ್ಯವಸ್ಥೆಯ ಅಡಿಪಾಯನೇ ಶಿಥಿಲಗೊಳ್ಳಲಿದೆ. ಈ ಗೆಲುವಿನಿಂದ ಮತ್ತಷ್ಟು ಬಲಗೊಂಡಿರುವಂತಹ ಬಿಜೆಪಿ ತನ್ನ ಸೈದ್ಧಾಂತಿಕ ಅಜೆಂಡಾಗಳನ್ನ ಇನ್ನಷ್ಟು ಆಕ್ರಮಣಕಾರಿಯಾಗಿ ಜಾರಿಗೊಳಿಸುವಂತ ಸಾಧ್ಯತೆ ಇದೆ. ಇದು ಬಹುತ್ವ ಭಾರತದ ಕಲ್ಪನೆಗೆ ಮತ್ತೆ ಸಂವಿಧಾನದ ಮೂಲ ಆಶಯಗಳಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ವಿರೋಧ ಪಕ್ಷಗಳು ಈ ಆತ್ಮಾವಲೋಕನದ ಕ್ಷಣವನ್ನ ಗಂಭೀರವಾಗಿ ಪರಿಗಣಿಸದೇ ಇದ್ರೆ ಭಾರತದ ರಾಜಕೀಯ ಭೂಪಟವು ಏಕಪಕ್ಷೀಯ ಪ್ರಾಬಲ್ಯದತ್ತ ಸಾಗೋದನ್ನ ತಡೆಯೋದಕ್ಕೆ ಯಾರಿಂದಾನೂ ಸಾಧ್ಯ ಇಲ್ಲ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.